ಜೋಯಿಡಾ ತಾಲೂಕಿನ ಚಾಂದೇವಾಡಿ ಕ್ಯಾಸಲ್ ರಾಕ್ ರಸ್ತೆ ಜಲಾವೃತ, ಸಂಚಾರ ಸ್ಥಗಿತ. ಜೋಯಿಡಾ ತಾಲೂಕಿನ ಚಾಂದೇವಾಡಿ ಮೂಲಕ ಕ್ಯಾಸಲ್ ರಾಕಿಗೆ ಹೋಗುವ ರಸ್ತೆಯು ಸಂಪೂರ್ಣ ಜಲಾವೃತಗೊಂಡಿದ್ದು, ಇಂದು ಮಂಗಳವಾರ ಬೆಳಿಗ್ಗೆ 10:30 ಗಂಟೆಗೆ ಇದೇ ರಸ್ತೆಯಲ್ಲಿ ಹೋಗುತ್ತಿದ್ದ ಸಾರಿಗೆ ಬಸ್ಸಿಗೆ ಮುಂದೆ ಚಲಿಸಲಾಗದೆ ಹಿಂದಿರುಗಿ ಬಂದಿದೆ. ರಸ್ತೆ ಜಲಾವೃತಗೊಂಡ ಹಿನ್ನೆಲೆಯಲ್ಲಿ ಇದೀಗ ರಸ್ತೆ ಸಂಚಾರ ಸ್ಥಗಿತಗೊಂಡಿದೆ. ಕಳೆದ 10 ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಮಳೆಯ ಹಿನ್ನೆಲೆಯಲ್ಲಿ ತಾಲೂಕಿನ ಅಲ್ಲಲ್ಲಿ ಮರಗಳು ಧರೆಗುರುಳಿದರೆ, ಇತ್ತ ಕೆಲ ರಸ್ತೆಗಳು ಜಲಾವೃತಗೊಂಡಿರುವುದು ಸಾಮಾನ್ಯವಾಗಿದೆ.
ಹೊಡ್ಕೊಂಡ್ಬಿಡ್ರಿ ಫೋಟೋ ಹೊಳೆ. ಅದ ಹಾಂ ಹೊಳ್ಳಿ ಹೋಗೋಣಂದ್ರಿ. ಮತ್ತು ಇವ್ರು ಅಲ್ಲಿ ಕರೆದಿದಾರಲ್ಲ ಅವರು. ಅದಕ್ಕೆ ಏ ಕಾರೇ ಏ ಕಡೆ.
ಗಾಡಿ ತೆಗೀರಿ.
बस कभी बड़ा वीडियो, बस बड़ा वीडियो।